ಅಂತೇಳಿ.
ನಮಸ್ಕಾರ ರಮೇಶ್ ಅಣ್ಣರೇ, ನನ್ನ ಹೆಸರು ಡಾಕ್ಟರ್ ಬಸವಣ್ಣಪ್ಪ MA ಅಂತೇಳಿ, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾಗಿ ಸಾವಯವ ಕೃಷಿ ಸಂಶೋಧನಾ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೀನಿ. ಇವತ್ತಿನ ದಿವಸ ಹೊಸದುರ್ಗ ತಾಲೂಕಿನ
ದೇವಿಗೆರೆ ಗ್ರಾಮ.
ದೇವಿಗೆರೆ ಅಂತಕ್ಕಂಥ ಗ್ರಾಮದಲ್ಲಿ ಪ್ರಗತಿಪರ ರೈತರಾಗಿರ್ತಕ್ಕಂಥ ರಮೇಶ್ ಅಣ್ಣವ್ರ ಹೊಲದಲ್ಲಿ ನಾವಿದ್ದೀವಿ. ಅವ್ರ ಜೊತೆಗೆ ನಮ್ಮ ನುರಿತ ವಿಜ್ಞಾನಿಗಳು ಮತ್ತು ಅನುಭವಸ್ಥ ಕೀಟ ತಜ್ಞರು ಕೂಡ ಇದ್ದಾರೆ. ಇವರು ತಮ್ಮ ಅಡಿಕೆ ತೋಟದಲ್ಲಿ ಅಳಿಲ ಕಾಟನ್ನು ತಡಿಲಿಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಒಂದು ಹೊಸ ವಿಧಾನವನ್ನು ಕಂಡುಹಿಡಿದಿದ್ದಾರೆ. ರಮೇಶ್ ಅಣ್ಣರೇ, ನೀವು ಬೀರ್ ಬಾಟ್ಲಿಯನ್ನು ಕಟ್ತಾ ಇದ್ದೀರಿ, ಎಷ್ಟು ದಿವಸದಿಂದ ಇದನ್ನು ಕಟ್ತಾ ಇದ್ದೀರಿ, ಯಾಕೆ ಕಟ್ಟಬೇಕು ಅಂತ ನೀವು ಮನಸ್ಸು ಮಾಡಿದ್ರಿ?
ಸರ್, ನಮ್ಮ ಹೊಸದುರ್ಗ ತಾಲೂಕು ದೇವಿಗೆರೆ ಗ್ರಾಮದಿಂದ ರಮೇಶ್ ಅಂತೇಳಿ. ತೆಂಗಿನ ತೋಟ ಪ್ಲಸ್ ಅಡಿಕೆ ತೋಟಗಳಿಗೆ ಅಳಿಲು ಮತ್ತು ಇಲಿಗಳ ಕಾಟ ಜಾಸ್ತಿ ಇತ್ತು ಸರ್. ಅಂದರೆ ಬೌಂಡ್ರಿಯಿಂದ ಒಳಗೆ ಬರೋಂಥ ಪರಿಸ್ಥಿತಿ ಜಾಸ್ತಿ ಇತ್ತು. ಹಂಗಾಗಿ ನಾವೇ ಮಾಡಿದ್ವಿ ಅಂದರೆ, ಈ ಕಚ್ಚಾ ವಸ್ತುವಿನಿಂದ ನಾವು ಒಂದೇನಾರ ಉಪಯೋಗ ಪಡ್ಕೋಬೇಕು ಅನ್ನೋ ಉದ್ದೇಶದಿಂದ ಖಾಲಿ ಬೀರ್ ಬಾಟ್ಲುಗಳನ್ನ ತಗೊಂಡು ನಾವು ಎರಡು ಬಾಟ್ಲನ್ನು ಕಟ್ಟಿ ಅದ್ರ ನಡುವೆ ಒಂದು ಕಬ್ಬಿಣದ ಪೀಸ್ ಹಾಕಿ ಇದನ್ನು PVC ಪೈಪನ್ನು ಕಟ್ ಮಾಡ್ಕೊಂಬಿಟ್ಟು ಸ್ಟ್ರೈಟ್ ಮಾಡ್ಕೊಂಬಿಟ್ಟು ಹಿಂಗೆ ಗಾಳಿಗೆ ವೈಬ್ರೇಟ್ ಆಗಕ್ಕೆ ಬಿಡ್ತೀವಿ ಸರ್. ಇದನ್ನು ಈ ಎರಡೂ ಕಡೆ ಹೊಡ್ಕೊಂಡಾಗ ಹಿಂಗೆ ಹೊಡ್ಕೊಳ್ಳೋದು ಸರ್. ಈ ಸೌಂಡಿಗೆ ಈ ಅಲ್ಲಿಗೆ ಅಳಿಲು ಮತ್ತು ಇಲಿಗಳು ಏನು ಆಮೇಲೆ ರಾತ್ರಿ ಹೊತ್ತು ಕಾಡು ಪ್ರಾಣಿಗಳು ಈ ಸೌಂಡಿಗೆ ಬರಲ್ಲ ಸರ್ ಒಳಗೆ.
ಬರಲ್ಲ. ಓ ಹೋ ಹೋ, ಕಾಡು ಪ್ರಾಣಿಗಳು ಕೂಡ ಬರೋದಿಲ್ಲ.
ಈ ಸೌಂಡಿಗೆ ಕಾಡು ಪ್ರಾಣಿಗಳು ಸಮೇತ ಬರಲ್ಲ.
ನೀವು ಫಸ್ಟಿಗೆ ಅಳಿಲು ಅಂತ ಮಾಡಿದ್ರಿ, ಕೊನೆ ಕೊನೆಗೆ ನಿಮ್ಮ ಅನುಭವ ಆಗಿದ್ದಂದ್ರೆ ಈ ಒಂದು ಶಬ್ದವನ್ನ ಕೇಳ್ಕೊಂಡು ಕಾಡು ಪ್ರಾಣಿಗಳು ಕೂಡ ನಿಮ್ಮ ತೋಟಕ್ಕೆ ಬರದೇ ಇರ್ತಕ್ಕಂಥದ್ದನ್ನು ಮಾಡಿದಿರ.
ಹಾಂ, ಒಳಗೆ ಬರಲ್ಲ, ಒಳಗೆ. ಹ್ಞೂ ಸರ್,
ಸೊ ತಮ್ಮ ರಮೇಶಣ್ಣರೇ, ನಿಮ್ಮನ್ನು ನೋಡ್ಕೊಂಡು ಇಲ್ಲಿ ಸುತ್ತಮುತ್ತಲು ಅಡಿಕೆ ತೋಟ ಇದೆ, ತೆಂಗಿನ ತೋಟ ಇದೆ, ಬಹಳಷ್ಟು ಇಲ್ಲಿ ಮಾಡ್ತಾ ಇದ್ದಾರೆ.
ಹ್ಞೂ
ಈ ತರ ತಾವು ಬೇರೆ ರೈತರು ನಿಮ್ಮನ್ನು ನೋಡ್ಕೊಂಡು ಮಾಡಿದಾರಾ?
ನೋಡ್ಕೊಂಡು ಮಾಡಲಿ ಅಂತ ನಾವು ಎಲ್ಲರಿಗೂ ಹೇಳ್ತೀವಿ ಸರ್.
ಆಮೇಲೆ
ಬೌಂಡ್ರಿ ಲೆಕ್ಕಕ್ಕೆ ಎಷ್ಟು ಪ್ರಮಾಣವಾಗಿ ಬರ್ತವೆ ಅನ್ನೋದು ನೋಡ್ಕೊಂಬಿಟ್ಟು ನಾವು ಕಟ್ಕೊಂತ ಹೋಗ್ಬೇಕು ಸರ್.
ನೋಡ್ಕೊಂಡು ಅಲ್ಲ, ಒಂದು ಈಗ ನಿಮ್ಮದು ಒಂದು ಎಕರೆ
ಸರ್, ನಾನೇ ಮಾಡಿದ್ದೀನಿ ಅಂತಂದರೆ ಕನಿಷ್ಠ ಪಕ್ಷ 3 ತೆಂಗಿನ ಮರ ಸಾಲಿಗೆ ಒಂದೊಂದು ಕಟ್ಕೊಂತ ಹೋಗಿದ್ದೀನಿ ಸರ್.
ಅಂದ್ರೆ 3 ತೆಂಗಿನ ಮರ ಅಂದರೆ 30, 50ರಿಂದ 60 ಅಡಿ, 60 ಅಡಿಗೆ ಒಂದೊಂದು ಕಟ್ಟಿದ್ರೆ ತುಂಬ ಪರಿಣಾಮ ಕೆಲಸ ಮಾಡಿದೆ.
ಒಂದು 60 ಅಡಿ, 60 70 ಅಡಿಗೆ ಒಂದೊಂದು ಕಟ್ಕೊಂತ ಹೋಗಿದ್ದೀನಿ.
ಅಳಿಲ್ ಕಾಟ ಇಲ್ಲ.
ಇಲ್ಲವೇ ಇಲ್ಲ ಸರ್. ನಾನು ಇದಕ್ಕಿಂತ ಮುಂಚೆ ನಾನು ಅಡಿಕೆ ತೋಟಕ್ಕೆ ಮುಂಚೆ ಪ್ರಯೋಗ ಮಾಡಿದ್ದೆ.
ಹಾಂ ಹಾಂ
ಆಲ್ರೆಡಿ 3 ತಿಂಗಳಾಯ್ತು ಸರ್ ನಾನು ಅಲ್ಲಿ ಕಟ್ಬಿಟ್ಟು.
ಹ್ಞೂ ಹ್ಞೂ
ಅವತ್ತಿನಿಂದ ಇವತ್ತಿನವರೆಗೂ ಒಂದು ತೆಂಗಿನ ಮರದಾಗ ಒಂದು ಹಳ್ಳು ಉದುರಿಸಿಲ್ಲ, ಒಂದು ಒಂದು ಕಡ್ದಾಕಿಲ್ಲ ಸರ್ ಏನು.
ಹೌದು. ಅಲ್ಲ, ಅಳಿಲು ಅಡಿಕೆನಲ್ಲಿ ಅಳಿಲು ಅಡಿಕೆ ಕಾಯಿ ಉದುರ್ಸಲ್ಲ ಅಳಿಲು.
ಆಮೇಲೆ ಇನ್ನೊಂದೇನಾಗಿತ್ತು ಅಂದರೆ ಸರ್, ಬೇಸಿಗೆ ಟೈಮಲ್ಲಿ ನೀರಿಗೆ ಕುಡಿಯೋಕ್ಕೆ ಮಾಡ್ತೇವೆ ಅಳಿಲು ಇಲಿಗಳು ಬರ್ತವೆ ಸರ್.
ಹ್ಞೂ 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 ಹ್ಞೂ
ಅವಾಗ ಏನಾಗುತ್ತೆ, ಎಲ್ಲ ಡ್ರಿಪ್ಪಿಂಗ್ ಬಳ್ಳಿನೆಲ್ಲ ತೂತ್ ಕೊಡ್ತವೆ ಸರ್.
ತೂತು ಮಾಡಿ ಹಾಳು ಮಾಡ್ತವೆ, ಅದು ಗೊತ್ತಿದೆ.
ತೂತ್ ಮಾಡ ಅದನ್ನ ಕಟ್ಟಿದ್ರಿಂದ ಅದೂ ನಮಗೆ ಉಪಯೋಗ.
ಹೌದೌದು ಹೌದು. ಹ್ಞೂ ಓ, ಇಲಿ ಕಾಟನೂ ಇರಲ್ಲ, ಅಳಿಲ್ ಕಾಟನೂ ಇಲ್ಲ.
ಅಳಿಲ್ ಕಾಟನೂ ಇರಲ್ಲ ಸರ್. ಡ್ರಿಪ್ಪಿಂಗ್ ಬಳ್ಳಿಗಳನ್ನು ಸಮೇತ ಅವು ಕಡಿಯಲ್ಲ ಸರ್.
ತುಂಬ ಉತ್ತಮ ಅಲ್ಲ, ತುಂಬ ಉತ್ತಮವಾದ ಆವಿಷ್ಕಾರವನ್ನು ಮಾಡಿದರೆ ನಿಜಕ್ಕೂ ಕೂಡ ರೈತರಿಗೆ ಈ ಸರಳ ರೂಪದವನ್ನು ನಾವು ಕೊಟ್ಟದ್ದು ನಿಜಕ್ಕೂ ಕೂಡ ನಾವು
ಅಂತೀರಿ.
ಹ್ಞೂ ಸರ್.
ಅದ್ರ ಜೊತೆಗೆ ಈ ಇದ್ರದ್ದು ಖರ್ಚು ಅಂದಾಜು ಎಷ್ಟು ಖರ್ಚು ಏನಿಲ್ಲ?
ಒಂದು ಕಬ್ಬಣದ ಪೀಸ್ ಸರ್, ಏನು ಖರ್ಚಿಲ್ಲ ಸರ್, ಏನು ಖರ್ಚಿಲ್ಲ.
ಖರ್ಚೇನೆ ಖರ್ಚು
ಕಬ್ಬಣದ ಪೀಸು ಮನೆ ವೇಸ್ಟ್ ಇರೋ ಪೀಸ್ಗಳು ಕಟ್ಟಿದ್ರು ನಡೆಯುತ್ತೆ.
ಓಕೆ.
ಆಮೇಲೆ PVC pipe ಇದು ಏನಾಗುತ್ತೆ ಅಂದರೆ, ಇದು ಬ್ಯಾಲೆನ್ಸಿಗೆ ಇದು ಅಲ್ಲಾಡ್ಬೇಕು ಅಂದರೆ ಒಂದು ಸ್ವಲ್ಪ ವೆಯ್ಟ್ ಇರ್ಬೇಕು ಸರ್.
ಹಳೆ PVC ಪೈಪನ್ನು ಬಳಸಿದ್ದಾರೆ. ಅದೇ ವೆಯ್ಟ್ ಇರಬೇಕು.
ಓ ಆಯಿತು ಸರ್, ಆಯಿತು ಆಯಿತು ಆಯಿತು.
ಹಾಂ, ಬೇರೆಯವನ್ನ ಕಟ್ಟಿದರೆ ವೆಯ್ಟ್ ಕಡಿಮೆ ಆಗುತ್ತೆ. ನಾವೇ ಮಾಡಿದ್ವಿ PVC ಪೈಪ್ಗಳು ಒಂದೊಂದು ಅಡಿ ಕಟ್ ಮಾಡ್ಕೊಂಬಿಟ್ಟು ಅದನ್ನ ಸೆಂಟೆ ಕಟ್ ಮಾಡಿ
ಓಕೆ.
ಹ್ಞೂ
ಕಾಸಿ ಇದನ್ನು ಸ್ಟ್ರೈಟ್ ಮಾಡ್ಕೊಂಡಿವಿ, ಬಿಸಿ ಮಾಡಿ ಸ್ಟ್ರೈಟ್ ಮಾಡ್ಕೊಂಡಿವಿ.
ಹೌದು, ಸ್ವಲ್ಪ ಬಿಸಿ ಮಾಡಿ ನೆಟ್ಟು ಮಾಡಿ ತುಂಬ ಒಳ್ಳೆಯ ವಿಧಾನ ಇದೆ ಇದು.
ಇದಕ್ಕೆ ಏನು ಮಾಡ್ತೀವಿ ಅಂದರೆ ಇದು ಕಬ್ಬಣ ಹಾಕ್ಬಿಟ್ಟು ತಂತಿ ಹಾಕಿ ಕಟ್ಟಿದ್ದೀವಿ.
ಹ್ಞೂ
ಇದನ್ನು ಮೈಕ್ರೋ ಟ್ಯೂಬ್ ಇರುತ್ತಲ್ಲ ಸರ್ ಡ್ರಿಪ್ಪಿಂದ, ಅದನ್ನು ಇಂಚ್ಕೊಂಬಿಟ್ಟು ಇದನ್ನ ಹಿಂಗೆ ಒಂದು ಉದ್ದ ಮಾಡ್ಕೊಂತೀವಿ ಸರ್.
ಹಾಂ, ಮೈಕ್ರೋ. ಹಾಂ ಹಾಂ, ಹೌದೌದು, ಏನಾಗಲ್ಲ.
ಇದು ಬಿಸಿಲಿಗೆ ಏನಾಗಲ್ಲ ಸರ್, ಭಾಳ ವರ್ಷ ಅದು, 20 ವರ್ಷ ಆದರೂ ಇದು ಬಿಸಿಲಿಗೆ ಏನಾಗಲ್ಲ.
ಹೌದು, ಏನಾಗಲ್ಲ. ಅಲ್ಲ, ಬೇರೆ ದಾರನ ಕಟ್ಬೋದು ನಾವು.
ಬೇರೆ ದಾರ ಆದರೆ ಬಿಸಿಲಿಗೆ ಕಟ್ಟಾಗುತ್ತೆ, ಹಾಳಾಗುತ್ತೆ ಸರ್.
ಬಿಸಿಲಿಗೆ ಮಳೆಗೆ ಸ್ವಲ್ಪ ಹಾಳಾಗುತ್ತೆ, ಅಲ್ಲ ಇದು ಒಳ್ಳೆ ಒಳ್ಳೆ ವಿಧಾನ, ಒಳ್ಳೆ.
ಹಂಗಾಗಿ ನಾವು ಇದನ್ನು ಕಟ್ಟಿದ್ದೀವಿ.
ರೈತರು ಇಂಥದ್ದನ್ನು ಮಾಡಬೇಕು ಅಂತ ಹೇಳಂದ್ರೆ ನಿಮ್ಮನ್ನು ಸಂಪರ್ಕಿಸಬೇಕು ಅಂದರೆ ನಿಮ್ಮ ದೂರವಾಣಿ ಸಂಖ್ಯೆಯನ್ನು ಕೊಡ್ತೀರಾ?
ಹಾಂ ಸರ್, 9980764924 sir.